ಶುದ್ಧವಾದ ಭಕ್ತಿ ಗಾಯಗೊಂಡ ಅಹಂಕಾರವನ್ನು ಎದುರಿಸಿದಾಗ ಏನಾಗುತ್ತದೆ? ಒಬ್ಬ ಮಗಳು ತನ್ನ ಗಂಡನ ಮೇಲಿನ ಪ್ರೀತಿಗೂ ತಂದೆಯ ಮೇಲಿನ ನಿಷ್ಠೆಗೂ ಮಧ್ಯೆ ಸಿಲುಕಿದಾಗ ಏನಾಗುತ್ತದೆ? ಮತ್ತು ಧರ್ಮದ ಮುಖವಾಡ ತೊಟ್ಟ ಅಹಂಕಾರ ದೈವ ಸಹನೆಯನ್ನು ಪರೀಕ್ಷಿಸಿದಾಗ ಏನಾಗುತ್ತದೆ? ಶ್ರೀಮದ್ಭಾಗವತಂ ಕೇವಲ ದೇವರ ಕಥೆಗಳನ್ನು ಹೇಳುವುದಿಲ್ಲ. ಅದು ಸಂಬಂಧಗಳ ಸಂಕಷ್ಟವನ್ನು ಹೇಳುತ್ತದೆ, ಹೆಮ್ಮೆಯ ಭಾರವನ್ನು ತೋರಿಸುತ್ತದೆ, ಅವಮಾನಕ್ಕೆ ಕಟ್ಟಬೇಕಾದ ಬೆಲೆಯನ್ನು ತಿಳಿಸುತ್ತದೆ. ಅಂತಹ ಶಕ್ತಿಶಾಲಿ ಕಥೆಗಳಲ್ಲಿ ಒಂದೇ ಸತೀದೇವಿಯ ಕಥೆ, ಅಚಲ ಭಕ್ತಿಯ ಕಥೆ, ಬೆಂಕಿಯಂತ ಸತ್ಯದ ಕಥೆ ಮತ್ತು ದೈವ ನ್ಯಾಯದ ಕಥೆ. ಸೃಷ್ಟಿಯ ಮೊದಲ ಯುಗದಲ್ಲಿ ಮಾನವ ಜನಾಂಗಕ್ಕೆ ಆದಿ ತಂದೆಯಾದ ಸ್ವಾಯಂಭುವ ಮನು ಇದ್ದನು. ಅವನ ಮೂರನೆಯ ಮಗಳು ಪ್ರಸೂತೀದೇವಿ. ಅವಳು ವಿವಾಹವಾದದ್ದು ದಕ್ಷ ಪ್ರಜಾಪತಿಯನ್ನು, ಶಕ್ತಿಶಾಲಿ ಆಡಳಿತಗಾರ, ಯಾಗಯಜ್ಞಗಳ ಪಾಂಡಿತ್ಯ ಹೊಂದಿದವ, ಸಾಮಾಜಿಕ ವ್ಯವಸ್ಥೆಯ ರಕ್ಷಕ. ಪ್ರಸೂತಿ ಮತ್ತು ದಕ್ಷರಿಂದ ಅನೇಕರಾದ ಪುತ್ರಿಯರು ಜನಿಸಿದರು. ಅವರಲ್ಲಿ ಒಬ್ಬಳು ಸತಿ. ಸತಿ ತನ್ನ ಸೌಂದರ್ಯ ಮತ್ತು ಶಾಂತ ಸ್ವಭಾವದಿಂದ ಪ್ರಸಿದ್ಧಳಾಗಿದ್ದಳು. ಅವಳನ್ನು ಮೃಗನಯನಿ ಎಂದೇ ಕರೆಯುತ್ತಿದ್ದರು, ಕಮಲದಂತಿರುವ ಕಣ್ಣುಗಳವಳು. ಆದರೆ ಅವಳ ನಿಜವಾದ ಸೌಂದರ್ಯ ಅವಳ ರೂಪದಲ್ಲಿರಲಿಲ್ಲ, ಅದು ಅವಳ ಭಕ್ತಿಯಲ್ಲಿತ್ತು. ಬಾಲ್ಯದಿಂದಲೇ ಸತಿಯ ಹೃದಯ ಒಬ್ಬನ ಕಡೆ ಸೆಳೆಯುತ್ತಿತ್ತು. ಅವನು ಶಿವ, ಯೋಗಿ, ಜಿಂಕೆಯ ಚರ್ಮ ಧರಿಸಿದವ, ಹಿಮಾಲಯ ಮತ್ತು ಶ್ಮಶಾನಗಳಲ್ಲಿ ವಾಸಿಸುವವ, ಐಶ್ವರ್ಯ, ಸ್ಥಾನ, ಹೆಮ್ಮೆ ಎಲ್ಲವನ್ನೂ ತ್ಯಜಿಸಿದವ. ಇತರರು ಅವ್ಯವಸ್ಥೆ ಕಂಡ ಜಾಗದಲ್ಲಿ ಸತಿ ಪರಮ ಸತ್ಯವನ್ನು ಕಂಡಳು. ದಕ್ಷನಿಗೆ ಶಿವನ ಮೇಲೆ ತೀವ್ರ ಅಸಹ್ಯವಿತ್ತು. ಶಿವ ಸಾಮಾಜಿಕ ಹಂತಕ್ರಮವನ್ನು ಪ್ರಶ್ನಿಸುವ ಎಲ್ಲದರ ಪ್ರತೀಕನಾಗಿದ್ದ. ಆದ್ದರಿಂದ ಈ ವಿವಾಹವನ್ನು ದಕ್ಷನು ತೀವ್ರವಾಗಿ ವಿರೋಧಿಸಿದ. ಆದರೆ ಸತಿಯ ಭಕ್ತಿ ಕದಲಾಗಲಿಲ್ಲ. ಅವಳು ಹಠ ಹಿಡಿದಳು. ಕೊನೆಗೆ ಮನಸ್ಸಿಲ್ಲದಿದ್ದರೂ ದಕ್ಷನು ತನ್ನ ಮಗಳನ್ನು ಶಿವನಿಗೆ ವಿವಾಹವಾಗಿ ಕೊಟ್ಟನು. ಈ ವಿವಾಹ ಐಶ್ವರ್ಯದಿಂದ ತುಂಬಿರಲಿಲ್ಲ, ವೈಭವದಿಂದ ಕೂಡಿರಲಿಲ್ಲ. ಇದು ಭಕ್ತಿ ಮತ್ತು ವೈರಾಗ್ಯದ ಸಂಗಮವಾಗಿತ್ತು. ಆದರೆ ಸಂಘರ್ಷದ ಬೀಜಗಳು ಅಲ್ಲೇ ಬಿತ್ತಲ್ಪಟ್ಟಿದ್ದವು.
ಒಂದು ದಿನ ದಕ್ಷನು ಒಂದು ಮಹಾಯಾಗವನ್ನು ಆಯೋಜಿಸಿದ. ದೇವತೆಗಳು ಬಂದರು, ದೇವಿಯರು ಬಂದರು, ಋಷಿ ಮುನಿಗಳು ಸಭೆಯನ್ನು ತುಂಬಿದರು. ದಕ್ಷನು ಉದ್ದೇಶಪೂರ್ವಕವಾಗಿ ತಡವಾಗಿ ಬಂದನು. ಅವನು ಒಳಗೆ ಬಂದಾಗ ಎಲ್ಲರೂ ನಿಂತರು, ಎಲ್ಲರೂ. ಆದರೆ ಎರಡು ಜನರನ್ನು ಹೊರತುಪಡಿಸಿ. ಅವನ ತಂದೆ ಬ್ರಹ್ಮ ಮತ್ತು ಶಿವ, ಜಗತ್ತಿನ ಅಧಿಪತಿ. ದಕ್ಷನು ಬ್ರಹ್ಮನಿಗೆ ನಮಸ್ಕರಿಸಿದ. ಆದರೆ ಶಿವನ ಕಡೆ ನೋಡಿದಾಗ ಅವನ ಕಣ್ಣುಗಳಲ್ಲಿ ಕೋಪ ಹೊತ್ತಿತು. ಸಭೆಯ ಮಧ್ಯದಲ್ಲೇ ದಕ್ಷನು ಶಿವನನ್ನು ಶಪಿಸಿದ. ನನ್ನ ಮಗಳನ್ನು ಇಂತಹವನಿಗೆ ಕೊಟ್ಟಿದ್ದು ನನ್ನ ದೊಡ್ಡ ತಪ್ಪು. ಅವನಿಗೆ ಸಂಸ್ಕಾರವಿಲ್ಲ, ವ್ಯವಹಾರ ಜ್ಞಾನವಿಲ್ಲ. ಅವನು ಘೋಷಿಸಿದನು, ಇಲ್ಲಿ ಶಿವನಿಗೆ ಯಾವುದೇ ಅರ್ಪಣೆ ನಡೆಯಬಾರದು. ಯಾಗದ ಅರ್ಪಣೆ ನಿಂತುಹೋಯಿತು. ಶಿವ ಶಾಂತವಾಗಿದ್ದನು, ಮೌನವಾಗಿದ್ದನು, ಕದಲಲಿಲ್ಲ. ಒಂದು ಮಾತು ಕೂಡ ಆಡದೆ ಅವನು ಸಭೆಯನ್ನು ತೊರೆದನು. ಆದರೆ ಶಿವನ ಭಕ್ತ ನಂದಿ ಈ ಅವಮಾನವನ್ನು ಸಹಿಸಲಿಲ್ಲ. ಕೋಪದಿಂದ ನಂದಿ ದಕ್ಷನಿಗೆ ಶಾಪವಿಟ್ಟನು. ಶಿವನನ್ನು ನಿಂದಿಸಿದ ಈ ಬಾಯಿ ನಾಶವಾಗಲಿ, ನೀನು ಮೇಕೆಯ ತಲೆಯನ್ನು ಧರಿಸಬೇಕಾಗುತ್ತದೆ. ದಕ್ಷನ ಪರನಿಂತ ಭೃಗುಮುನಿ ಶಿವನ ಭಕ್ತರಿಗೆ ಶಾಪವಿಟ್ಟರು. ಅವರು ಮದ್ಯ ಮತ್ತು ಮಾದಕ ವಸ್ತುಗಳತ್ತ ವಾಲುತ್ತಾರೆ. ನಂದಿ ಮತ್ತೆ ಶಾಪವಿಟ್ಟನು. ಬ್ರಾಹ್ಮಣರು ದರಿದ್ರರಾಗುತ್ತಾರೆ, ಭಿಕ್ಷೆಯಿಂದ ಬದುಕುತ್ತಾರೆ. ಯಾಗ ಕುಸಿದು ಹೋಯಿತು. ಅದರ ನಂತರ ಜನರು ಯಾಗ ಯಜ್ಞಗಳಲ್ಲೇ ಆಸಕ್ತಿ ಕಳೆದುಕೊಂಡರು. ಬ್ರಹ್ಮಾಂಡವೇ ಅಸಮತೋಲನವನ್ನು ಅನುಭವಿಸಿತು. ಒಂದು ವರ್ಷ ಕಳೆಯಿತು. ಶಿವನಿಗರ್ಪಣೆಯಿಲ್ಲದೆ ಯಾಗಗಳು ಫಲ ಕೊಡುತ್ತಿಲ್ಲ ಎಂಬುದು ದಕ್ಷನಿಗೆ ತಿಳಿಯಿತು. ಅವನು ಮತ್ತೆ ಒಂದು ಯಾಗವನ್ನು ಆಯೋಜಿಸಿದ. ಈ ಬಾರಿ ಎಲ್ಲ ದೇವತೆಗಳನ್ನು ಆಹ್ವಾನಿಸಿದ. ಆದರೆ ಶಿವನನ್ನು ಮಾತ್ರ ಹೊರತಿಟ್ಟನು. ದೇವತೆಗಳು ಕೈಲಾಸ ಪರ್ವತದ ಬಳಿಯಿಂದ ಹಾದು ಹೋಗುವಾಗ ಸತಿ ಗಮನಿಸಿದಳು. ಎಲ್ಲಿ ಹೋಗುತ್ತಿದ್ದೀರಿ ಎಂದು ಕೇಳಿದಳು. ಅವಳಿಗೆ ಸತ್ಯ ತಿಳಿಯಿತು. ಅವಳು ಶಿವನ ಬಳಿ ಹೋಗಿ ಹೇಳಿದಳು, ತಂದೆಯ ಮನೆಗೆ ಹೋಗಲು ಮಗಳಿಗೆ ಆಹ್ವಾನ ಬೇಕಾಗಿಲ್ಲ, ಗುರುವಿನ ಬಳಿಗೆ ಹೋಗಲು ಶಿಷ್ಯನಿಗೆ ಆಹ್ವಾನ ಬೇಕಾಗಿಲ್ಲ. ಶಿವ ಎಚ್ಚರಿಸಿದ, ನನ್ನನ್ನು ಗೌರವಿಸದ ಜಾಗದಲ್ಲಿ ನಿನ್ನಿಗೂ ಗೌರವ ಸಿಗದು. ಆದರೂ ಸತಿ ದೃಢವಾಗಿದ್ದಳು. ಅವಳು ರಾಜಸ ವಸ್ತ್ರ ಧರಿಸಿ ಯಾತ್ರೆಗೆ ಹೊರಟಳು. ರಕ್ಷಣೆಗಾಗಿ ರುದ್ರಗಣರು ಅವಳ ಜೊತೆ ಹೋದರು. ದಕ್ಷನ ಅರಮನೆಯಲ್ಲಿ ಯಾರೂ ಸತಿಯನ್ನು ಗಮನಿಸಲಿಲ್ಲ. ಆದರೆ ಅವಳ ತಾಯಿ ಪ್ರಸೂತೀದೇವಿ ಪ್ರೀತಿಯಿಂದ ಸ್ವಾಗತಿಸಿದಳು, ಆಹಾರ ನೀಡಿದಳು, ಅಪ್ಪಿಗೊಂಡಳು. ದಕ್ಷ ಮಾತ್ರ ಅವಳ ಕಡೆ ನೋಡಲಿಲ್ಲ.
ಯಾಗ ಮಂಟಪಕ್ಕೆ ಬಂದಾಗ ಸತಿ ನೋಡಿದಳು. ಎಲ್ಲರಿಗೂ ಆಸನಗಳಿದ್ದವು, ತನ್ನ ಗಂಡನನ್ನು ಹೊರತುಪಡಿಸಿ. ಶಿವನಿಗೆ ಯಾವುದೇ ಅರ್ಪಣೆ ಇರಲಿಲ್ಲ. ಅವಳ ಹೃದಯ ಚೂರುಚೂರಾಯಿತು. ದಕ್ಷನು ಪರಮೇಶ್ವರನನ್ನೇ ಸಾಮಾನ್ಯ ಮನುಷ್ಯನಂತೆ ಮಾಡಿದ್ದನು. ದುಃಖ ಮತ್ತು ಧರ್ಮಸಮ್ಮತ ಕೋಪದಿಂದ ಸತಿ ಘೋಷಿಸಿದಳು, ನನ್ನ ತಂದೆಯನ್ನು ಶಿಕ್ಷಿಸುವುದಿಲ್ಲ, ಆದರೆ ಅವನಿಂದ ಬಂದ ಈ ದೇಹವನ್ನೇ ನಾಶ ಮಾಡುತ್ತೇನೆ. ಯೋಗಾಸನದಲ್ಲಿ ಕುಳಿತು ಅವಳು ಅಂತರಾಗ್ನಿಯನ್ನು ಜಾಗೃತಗೊಳಿಸಿದಳು. ಅಚ್ಚರಿಗೊಂಡ ಸಭೆಯ ಮುಂದೆ ಸತಿ ಭಸ್ಮವಾಯಿತು. ನೊಂದ ಕಿರುಚಾಟ ಮೊಳಗಿತು. ಯಾಗ ಅಪವಿತ್ರವಾಯಿತು. ನಾರದರು ಕೈಲಾಸಕ್ಕೆ ಧಾವಿಸಿದರು. ಶಿವ ಸುದ್ದಿ ಕೇಳಿದಾಗ ಅವನ ದುಃಖ ಬ್ರಹ್ಮಾಂಡವನ್ನೇ ಕಂಪಿಸಿತು. ತನ್ನ ಜಟೆಯಿಂದ ಶಿವ ಸೃಷ್ಟಿಸಿದನು Veerabhadra ನನ್ನು. Veerabhadra ಯಾಗವನ್ನು ಧ್ವಂಸ ಮಾಡಿದ, ದಕ್ಷನ ಶಿರಚ್ಛೇದ ಮಾಡಿದ. ಅರಾಜಕತೆ ಆವರಿಸಿತು. ಯಾಗಗಳಿಲ್ಲದೆ ದೇವತೆಗಳು ದುರ್ಬಲರಾದರು. ಅವರು ಬ್ರಹ್ಮನ ಬಳಿಗೆ ಹೋದರು. ಅವನು ಅವರನ್ನು ಶಿವನ ಬಳಿಗೆ ಕರೆದು ತಂದನು. ಎಲ್ಲದರ ನಂತರವೂ ಶಿವ ಕರುಣೆ ತೋರಿಸಿದ. ನಂದಿಗೆ ಆಜ್ಞೆ ನೀಡಿದನು, ಹತ್ತಿರದ ಜೀವಿಯ ತಲೆ ತರಲು. ಮೇಕೆಯ ತಲೆಯನ್ನು ದಕ್ಷನ ದೇಹಕ್ಕೆ ಜೋಡಿಸಲಾಯಿತು. ದಕ್ಷನು ಜೀವಂತನಾದನು. ಯಾಗಗಳು ಮತ್ತೆ ಪ್ರಾರಂಭವಾದವು. ಸಮತೋಲನ ಮರಳಿತು. ಸತಿಯ ಕಥೆ ಕೇವಲ ದುರಂತವಲ್ಲ, ಅದೊಂದು ಪಾಠ. ಒಪ್ಪಂದವಿಲ್ಲದ ಭಕ್ತಿಯ ಪಾಠ, ನಾಶ ಮಾಡುವ ಅಹಂಕಾರದ ಪಾಠ, ಕರುಣೆಯಿಂದ ನಡೆಸುವ ದೈವ ನ್ಯಾಯದ ಪಾಠ. ಸತಿಯ ತ್ಯಾಗ ಮತ್ತು ಶಿವನ ಕರುಣೆ ನಮಗೆ ಹೇಳುವುದೇನೆಂದರೆ, ಯಾವ ರೂಪದಲ್ಲಿದ್ದರೂ ದೈವತ್ವದ ಅವಮಾನ ಪತನಕ್ಕೆ ದಾರಿ ಮಾಡುತ್ತದೆ ಮತ್ತು ನಿಜವಾದ ಶಕ್ತಿ ಕೋಪದಲ್ಲಲ್ಲ, ಕ್ಷಮೆಯಲ್ಲಿದೆ.